ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದ 128ನೆಯ ಸರ್ಗಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಲಂಕೆಯಿಂದ ಹೊರಟು ಪುಷ್ಪಕ ವಿಮಾನದಲ್ಲಿ ಭರದ್ವಾಜ ಮುನಿಗಳ ಆಶ್ರಮಕ್ಕೆ ಬಂದಿದ್ದಾನೆ. ಆ ಭರದ್ವಾಜ ಮುನಿಗಳಲ್ಲಿ ಅಯೋಧ್ಯೆಯ ಸಮಸ್ತ ಸಮಾಚಾರವನ್ನು, ಎಲ್ಲರ ಕ್ಷೇಮ ಸಮಾಚಾರವನ್ನು ತಿಳಿದವನಾಗಿ ತಾನು ಅಯೋಧ್ಯೆಗೆ ಹೊರಡುವ ಮುನ್ನ ಭರತನಿಗೂ ಹಾಗೂ ಗುಹನಿಗೂ ಸಂದೇಶವನ್ನು ಕಳಿಸುವ ಸಲುವಾಗಿ ಹನುಮಂತನನ್ನು ಕರೆಯುತ್ತಾನೆ. ಅಯೋಧ್ಯೆಯನ್ನು ವಿಮಾನದಲ್ಲಿದ್ದಾಗ ನೋಡಿದವನಾಗಿ ರಾಮನಿಗೆ ಒಂದು ಆಲೋಚನೆ ಹುಟ್ಟಿತು. ಯೋಚನೆ ಮಾಡಿ ವಾನರ ಶ್ರೇಷ್ಠನಾದ ಹನುಮಂತನಿಗೆ ಹೀಗೆ ಹೇಳಿದನು: ಅರಮನೆಯಲ್ಲಿ ಎಲ್ಲರೂ ಕ್ಷೇಮವೇ ತಿಳಿದುಕೋ. ಶೃಂಗಿಬೇರಪುರಕ್ಕೆ ಹೋಗಿ ವನಗೋಚರನು ಬೇಡರ ರಾಜನೂ ಆದ ಗುಹನನ್ನು ಕಂಡು ನಾನು ಕ್ಷೇಮ ಸಮಾಚಾರವನ್ನು ವಿಚಾರಿಸಿದೆನೆಂದು ತಿಳಿಸು. ನಾನು ಆರೋಗ್ಯವಾಗಿ ಕ್ಷೇಮವಾಗಿ ತೊಂದರೆಗಳನ್ನೆಲ್ಲ ನಿವಾರಿಸಿಕೊಂಡು ಬರುತ್ತಿರುವುದನ್ನು ಕೇಳಿ ನನ್ನ ಆತ್ಮ ಸಮನಾದ ಸಖನಾದ ಗುಹನು ನನ್ನಷ್ಟೇ ಸಂತೋಷವನ್ನು ತಾಳುವನು. ಬೇಡರ ರಾಜನಾದ ಗುಹನು ನಿನಗೆ ಸಂತೋಷದಿಂದ ಅಯೋಧ್ಯೆಗೆ ಹೋಗುವ ದಾರಿಯನ್ನು, ಭರತನ ಉದ್ಯಮವನ್ನು ತಿಳಿಸುತ್ತಾನೆ. ಏಕೆಂದರೆ ಯಾವ ಗಂಗಾ ನದಿಯ ಈಚೆಯ ದಡದಲ್ಲಿ, ಅಂದರೆ ಗಂಗೆಯು ಮುಂದೆ ಯಮುನೆಯನ್ನು ಸಂಗಮಿಸುವ ಪ್ರಯಾಗ, ಆ ಪ್ರಯಾಗ ಕ್ಷೇತ್ರದಲ್ಲಿ, ಆ ಸಂಗಮ ಕ್ಷೇತ್ರದಲ್ಲಿ ಭರದ್ವಾಜರ ಆಶ್ರಮವಿದೆ. ಅದರ ಪಕ್ಕದಲ್ಲೇ ಗಂಗಾ ನದಿಯನ್ನು ದಾಟಿದ ಕೂಡಲೇ ಗುಹನ ಶೃಂಗಿಬೇರಪುರವಿದೆ. ಅಲ್ಲಿಗೆ ಹೋದರೆ ಅಲ್ಲಿಂದ ಮುಂದೆ ಅಯೋಧ್ಯೆಗೆ ಹೋಗುವ ಮಾರ್ಗವನ್ನು ಆತನೇ ತೋರಿಸುತ್ತಾನೆಂದು ನಾನು ಹೇಳಿದೆನೆಂದು ನನ್ನ ಕ್ಷೇಮವಾರ್ತೆಯನ್ನು ಭರತನಿಗೂ ತಿಳಿಸು. ನಾನು ಭಾರ್ಯೆಯೊಡನೆಯೂ ಲಕ್ಷ್ಮಣನೊಡನೆಯೂ ಕೃತಾರ್ಥನಾಗಿರುವೆನು ಎಂದು ಆತನಿಗೆ ಹೇಳು. ಎಲೈ ಸೌಮ್ಯನೇ, ಬಲಿಷ್ಠನಾದ ರಾವಣನಿಂದ ಸೀತಾಪಹರಣವಾದುದು, ಸುಗ್ರೀವನೊಡನೆ ಸಮಾಗಮ, ಯುದ್ಧದಲ್ಲಿ ವಾಲಿ ವಧೆಯಾದುದು, ಸೀತಾನ್ವೇಷಣ, ನೀನು ಹೇಗೆ ನದೀಪತಿಯಾದ ನಾಶರಹಿತವಾದ ಮಹಾ ಜಲರಾಶಿಯನ್ನು ಹಾರಿ ಆಕೆಯನ್ನು ಸಂಧಿಸಿದೆ ಎಂಬ ವಿಚಾರ, ಸಮುದ್ರಕ್ಕೆ ಪ್ರಯಾಣ, ಸಾಗರದ ದರ್ಶನ, ಸೇತುವೆಯನ್ನು ಕಟ್ಟಿದ ಬಗೆ, ರಾವಣನು ಹೇಗೆ ಹತನಾದನು, ದೇವೇಂದ್ರ ಬ್ರಹ್ಮ ವರುಣರಿಂದ ವರಪ್ರದಾನ, ಮಹಾದೇವನ ಅನುಗ್ರಹದಿಂದ ನನ್ನ ತಂದೆಯೊಡನೆ ಸಮಾಗಮ, ಇವೆಲ್ಲವನ್ನು ತಿಳಿಸಿ ನಾನು ರಾಕ್ಷಸ ರಾಜ ವಿಭೀಷಣನೊಡನೆಯೂ ಕಪಿರಾಜ ಸುಗ್ರೀವನೊಡನೆಯೂ ಬರುತ್ತಿರುವೆನೆಂದು ಭರತನಿಗೆ ತಿಳಿಸು. ರಾಮನು ಶತ್ರು ಸಮೂಹಗಳನ್ನು ಗೆದ್ದು ಉತ್ತಮವಾದ ಯಶಸ್ಸನ್ನು ಪಡೆದು ಕೃತಾರ್ಥನಾಗಿ ಮಹಾಬಲಶಾಲಿಗಳಾದ ಮಿತ್ರರಿಂದೊಡಗೂಡಿ ಬರುತ್ತಿದ್ದಾನೆ. ಇದನ್ನು ಕೇಳಿದ ಮೇಲೆ ಭರತನು ಯಾವ ಮುಖಭಾವವನ್ನು ತಾಳುತ್ತಾನೆ? ನನ್ನ ವಿಚಾರವಾಗಿ ಅವನ ಮನೋಭಾವ ಏನಿದೆ ಎಂಬುದನ್ನು ನೀನು ತಿಳಿದುಕೊಳ್ಳಬೇಕು.
ಅಂದರೆ ವ್ಯಕ್ತಿಗಳ ಮುಖವನ್ನು ನೋಡುತ್ತಲೇ ಅವರ ಒಳಗಿನ ಭಾವವನ್ನು ಗ್ರಹಿಸುವುದರಲ್ಲಿ ರಾಮನಷ್ಟೇ ಶಕ್ತಿಶಾಲಿ ಹನುಮಂತ. ಹಿಂದಿನಿಂದಲೂ ಅದಕ್ಕೆ ಅಪಾರವಾದ ಉದಾಹರಣೆಗಳಿವೆ. ಮೊದಲ ಬಾರಿಗೆ ಹನುಮಂತನು ಶ್ರೀರಾಮನು ಪರಸ್ಪರ ಸಂದರ್ಶಿಸಿದಾಗಲೇ ಇಬ್ಬರು ಮಾತಿನಲ್ಲಿಯೇ ಒಬ್ಬರ ಮುಖವನ್ನೊಬ್ಬರು ನೋಡಿಕೊಳ್ಳುತ್ತಲೇ ಅವರ ಮನಸ್ಸಿನ ಭಾವವನ್ನು ಗ್ರಹಿಸಿದವರು. ಮುಂದೆಯೂ ಕೂಡ ಸೀತಾಮಾತೆಯನ್ನು ದರ್ಶಿಸಿದಾಗಲಾಗಲಿ ಅಥವಾ ಬೇರೆ ಸಂದರ್ಭಗಳಲ್ಲಾಗಲಿ, ವಿಭೀಷಣನು ಶ್ರೀರಾಮನಿಗೆ ಶರಣು ಬಂದಾಗಲೂ ಕೂಡ ಇದೇ ರೀತಿಯಾಗಿ ಮುಖವನ್ನು ನೋಡುತ್ತಾ ಮುಖಭಾವದಿಂದಲೇ ಅವರ ಒಳಗಿನ ಹೃದಯದ ಭಾವನೆಯನ್ನು ಗ್ರಹಿಸುವಷ್ಟು ಇಬ್ಬರು ಚತುರರೇ. ಆ ಕಾರಣದಿಂದಾಗಿ ಶ್ರೀರಾಮನು ಆಂಜನೇಯನಿಗೆ ಈ ಎಲ್ಲ ವಿಚಾರಗಳನ್ನು ಕೂಡ ಭರತನಿಗೆ ಹೇಳುತ್ತಾ, ಅದನ್ನು ಕೇಳುತ್ತಾ ಭರತನ ಮುಖಭಾವವು ಅರಳುತ್ತದೆಯೋ, ನನ್ನ ಅಣ್ಣನು ಎಷ್ಟೆಲ್ಲಾ ಕಾರ್ಯವನ್ನು ಮಾಡಿದನಲ್ಲ ಎಂದು ಸಂತೋಷ ಪಡುತ್ತಾನೆಯೋ, ಅದೇ ರೀತಿ ಸೀತೆಯು ಅಪಹೃತಳಾದಳು, ಎಷ್ಟೆಲ್ಲ ಕಷ್ಟಪಟ್ಟರು ಎಂಬುದನ್ನು ಕೇಳಿದಾಗ ಆತನ ಮುಖಭಾವದಲ್ಲಿ ಅದಕ್ಕಾಗಿ ಸಂಕಟ ಪಡುತ್ತಾನೆಯೋ, ಇದೆಲ್ಲವನ್ನು ಗಮನಿಸಿ ಆ ನಂತರದಲ್ಲಿ ನನ್ನ ವಿಚಾರವಾಗಿ ಅವನ ಮನೋಭಾವ ಏನಿದೆ ಎಲ್ಲವನ್ನೂ ನೀನು ತಿಳಿದುಕೊಳ್ಳಬೇಕು. ಭರತನ ವೃತ್ತಾಂತಗಳನ್ನು, ಇಂಗಿತಗಳನ್ನು ಅವನ ಮುಖ ವರ್ಣದಿಂದಲೂ ನೋಟದಿಂದಲೂ ಮಾತುಗಳಿಂದಲೂ ಎಲ್ಲವನ್ನು ವಾಸ್ತವವಾಗಿ ತಿಳಿದುಕೊಳ್ಳಬೇಕು. ಅಂದರೆ ಅವನು ಹೇಳುವ ಮಾತುಗಳಿಂದಲ್ಲ, ಮುಖಭಾವದಿಂದ. ಆನೆ ಕುದುರೆ ರಥಗಳಿಂದ ತುಂಬಿ ಸರ್ವಕಾಲದಲ್ಲಿಯೂ ಸಮೃದ್ಧವಾಗಿರುವ ತಂದೆ ತಾತಂದಿರಿಂದ ಬಂದ ರಾಜ್ಯವು ಯಾವಾತನ ಮನಸ್ಸನ್ನು ತಿರುಗಿಸದೇ ಇದ್ದೀತು. ಸಂಪದ್ಯುಕ್ತನಾದ ಭರತನು ರಾಜ್ಯ ಸಂಪರ್ಕದಿಂದ ತಾನೇ ರಾಜ್ಯವನ್ನು ಆಳಬೇಕೆಂಬ ಆಕಾಂಕ್ಷೆಯನ್ನೇನಾದರೂ ಉಳ್ಳವನಾಗಿದ್ದರೆ ರಘುನಂದನನಾದ ಆತನೇ ಸಮಸ್ತ ಭೂಮಂಡಲವನ್ನು ಆಳಲಿ. ನಾವು ಇನ್ನೂ ಬಹಳ ದೂರ ಹೋಗಿ ದೂರ ಮುಂದೆ ಹೋಗುವುದರೊಳಗಾಗಿ ಬೇಗನೆ ಬಂದುಬಿಡು. ಅಂದರೆ ನಾವು ಅಯೋಧ್ಯೆ ಸಮೀಪಕ್ಕೇನಾದರೂ ಹೋಗಿಬಿಟ್ಟರೆ ಆಗ ಭರತನು ತನ್ನ ಆತ್ಮ ಶ್ರೀರಾಮನ ಜೊತೆಯಲ್ಲಿರುವಂತಹ ರಾಕ್ಷಸರು, ವಾನರರು, ಆ ರಾಕ್ಷಸ ರಾಜ ಸುಗ್ರೀವ ರಾಜರ ವಾನರ ರಾಜನಾದ ಸುಗ್ರೀವ ಇವರೆಲ್ಲರನ್ನು ನೋಡಿಕೊಂಡು ಭಯಗ್ರಸ್ತನಾಗಿ ಶ್ರೀರಾಮನಿಗೆ ರಾಜ್ಯವನ್ನು ಒಪ್ಪಿಸುವುದು ಬೇಡ. ಆತನ ಮನಸ್ಸಿನಲ್ಲಿ ಈಗಲೂ ಅದೇ ಸಮರ್ಪಣಾ ಭಾವವಿದ್ದರೆ ಮಾತ್ರವೇ ಆತ ರಾಜ್ಯವನ್ನು ಸಮರ್ಪಿಸಲಿ. ಇಲ್ಲಿ ಶ್ರೀರಾಮನು ಎಲ್ಲ ತನ್ನ ಬಂಧು ಜನರನ್ನು ಕರೆದುಕೊಂಡು ಬಂದಿರುವುದು ಅವರು ಕೂಡ ಪಟ್ಟಾಭಿಷೇಕವನ್ನು ನೋಡಲು ಆಸೆ ಪಟ್ಟುದರಿಂದಲೇ ಹೊರತು ಭರತನಿಗೆ ಭಯಪಡಿಸುವುದಕ್ಕಲ್ಲ. ಹಾಗೆ ಭಯಪಡಿಸುವುದು ಆತನ ಉದ್ದೇಶವೂ ಅಲ್ಲ. ಆದ್ದರಿಂದ ಮೊದಲು ಭರತನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ತಿಳಿದುಕೋ. ಆ ನಂತರ ನಾವು ಅಯೋಧ್ಯೆಗೆ ಸಮೀಪಕ್ಕೆ ಹೋಗೋಣ. ಒಂದು ವೇಳೆ ಭರತನಿಗೆ ತಾನೇ ರಾಜರಾಗಬೇಕೆಂಬ ಕಿಂಚಿತ್ತಾದರೂ ಆಶಯವಿದ್ದರೆ ನಾವು ಅತ್ತ ಹೋಗುವುದೇ ಬೇಡ. ಆತ ನೆಮ್ಮದಿಯಿಂದ ಭೂಮಂಡಲವನ್ನು ಆಳಿಕೊಂಡಿರಲಿ ಎಂಬುದು ಶ್ರೀರಾಮನ ಸದಾಶಯವಾಗಿರುತ್ತದೆ.
ಹೀಗೆ ಆಜ್ಞಾಪಿತನಾದ ವಾಯುಪುತ್ರ ಹನುಮಂತನು ಮನುಷ್ಯ ರೂಪವನ್ನು ತಾಳಿ ಅಯೋಧ್ಯೆಗೆ ಬೇಗನೆ ಹೊರಟನು. ಒಳ್ಳೆಯ ಸರ್ಪವನ್ನು ಹಿಡಿಯಲು ವೇಗ ತಾಳುವ ಗರುಡನಂತೆ ವಾಯುಪುತ್ರ ಹನುಮಂತನು ವೇಗದಿಂದ ಮೇಲಕ್ಕೆ ಹಾರಿದನು. ವಾಯು ಮಾರ್ಗದಲ್ಲಿ ಹಾರಿ ಹೋಗುತ್ತಾ ಸರ್ಪಗಳಿಗೆ ವಾಸಸ್ಥಾನವಾದ ಶುಭಕರವಾದ ಗಂಗಾ ಯಮುನೆಗಳ ನಡುವೆ ಸಂಗಮ ಸ್ಥಾನವನ್ನು ದಾಟಿ ಶೃಂಗಿಬೇರಪುರಕ್ಕೆ ಬಂದು ಗುಹನ ಬಳಿಗೆ ಸೇರಿದನು. ಪರಾಕ್ರಮಶಾಲಿಯಾದ ಹನುಮಂತನು ಸಂತೋಷಭರಿತನಾಗಿ ಶುಭಕರವಾದ ವಾಣಿಯಿಂದ, ಸತ್ಯ ಪರಾಕ್ರಮಿಯಾದ ಕಾಕುಸ್ಥ ರಾಮನು ನಿನಗೆ ಸ್ನೇಹಿತನಲ್ಲವೇ? ಆತನು ಸೀತಾ ಸೌಮಿತ್ರಿಗಳ ಸಮೇತ ನಿನ್ನ ಕ್ಷೇಮವನ್ನು ಕೇಳಿದನು. ಭರದ್ವಾಜ ಋಷಿಗಳ ಮಾತಿನಂತೆ ಇಂದು ಪಂಚಮಿಯ ರಾತ್ರಿ ಅಲ್ಲಿಯೇ ಇದ್ದು ಅವರ ಅಪ್ಪಣೆ ಪಡೆದು ಬರುತ್ತಿರುವ ರಾಮನನ್ನು ಇಷ್ಟರಲ್ಲಿಯೇ ನೀನು ನೋಡುವೆ. ಹೀಗೆ ಹೇಳಿ ಮಹಾ ತೇಜಸ್ವಿಯಾದ ಆತನು ಹರ್ಷದಿಂದ ಮೈಯಲ್ಲಿ ರೋಮಾಂಚ ತಾಳಿ ಮಹಾ ವೇಗದಿಂದ ಏನನ್ನೂ ಲೆಕ್ಕ ಮಾಡದೆ ಮೇಲಕ್ಕೆ ಹಾರಿದನು. ಅಂದರೆ ಇಲ್ಲಿ ಗುಹನು ಏನು ಹೇಳಿದ, ಗುಹನ ಪ್ರತಿಕ್ರಿಯೆ ಏನಿತ್ತು, ಇವುಗಳನ್ನು ಹನುಮಂತನು ಹೇಳಲಿಲ್ಲವೇ ಅಥವಾ ಮುಖಭಾವದಿಂದಲೇ ಗ್ರಹಿಸಿ ಹೊರಟು ಬಿಟ್ಟನೆ? ಬಹುತೇಕ ಇಲ್ಲಿಗೆ ರಾಮಾಯಣವು ಒಂದು ಹಂತಕ್ಕೆ ಬರುತ್ತಿರುವುದರಿಂದ, ಅಂದರೆ ಬಹುತೇಕ ಅಂತಿಮ ಹಂತಕ್ಕೆ ಬಂದು ಶ್ರೀರಾಮ ಪಟ್ಟಾಭಿಷೇಕವು ಹತ್ತಿರವಾಗುತ್ತಿರುವುದರಿಂದ ಬಹುಶಃ ವಾಲ್ಮೀಕಿ ಋಷಿಗಳು ಬೇಗ ಬೇಗನೆ ಪಟ್ಟಾಭಿಷೇಕದ ವಿಚಾರದತ್ತ ಸಾಗುತ್ತಿರಬಹುದು. ಬರುತ್ತಾ ರಾಮತೀರ್ಥವನ್ನು, ಅಂದರೆ ಪರಶುರಾಮ ತೀರ್ಥವನ್ನು, ವಾಲುಕಿನಿ ನದಿಯನ್ನು, ಮಹಾಸಾಲವನವನ್ನು ಕಂಡನು. ಹಾಗೆಯೇ ಸಮೃದ್ಧಿಯಿಂದ ತುಂಬಿದ್ದ ಗ್ರಾಮಾಂತರ ಪ್ರದೇಶಗಳನ್ನು, ಸಾವಿರಗಟ್ಟಲೆಯಾಗಿ ಜನಗಳನ್ನು ಕಂಡನು. ಆ ಕಪಿಶ್ರೇಷ್ಠನು ವೇಗದಿಂದ ಬಹುದೂರ ಹೋಗಿ ದೇವೇಂದ್ರನ ಉಪವನದಲ್ಲಿಯೂ ಚೈತ್ರರಥ ಅಂದರೆ ಕುಬೇರನ ವನದಲ್ಲಿಯೂ ಇರುವಂತೆ ವಿಹರಿಸುತ್ತಲಿದ್ದ ಸ್ತ್ರೀಯರೊಡನೆಯೂ ಅವರ ಮಕ್ಕಳೊಡನೆಯೂ ವೃದ್ಧರೊಡನೆಯೂ ಶೋಭಿತವಾದ ನಂದಿ ಗ್ರಾಮದ ಸಮೀಪದಲ್ಲಿರುವ ಹೂವರಳಿದ ಮರಗಳ ಬಳಿಗೆ ಬಂದನು. ಅಯೋಧ್ಯೆಗೆ ಕೇವಲ ಒಂದು ಹರದಾರಿ, ಅಂದರೆ ಸುಮಾರು 3 ಮೈಲಿ ದೂರದಲ್ಲಿ ನಾರುಮಡಿ ಕೃಷ್ಣಾಜಿನಗಳನ್ನುಟ್ಟು ದೀನನಾಗಿ ಕೃಶನಾಗಿ ಆಶ್ರಮವಾಸಿಯಾಗಿದ್ದ ಭರತನನ್ನು ಕಂಡನು. ಆ ಭರತನು ಜಟಾಧಾರಿಯಾಗಿದ್ದ, ಕೊಳೆ ಮುಚ್ಚಿದ ಮೈಯುಳ್ಳವನಾಗಿ ಅಣ್ಣನಿಗಾಗಿ ದುಃಖಿಸುತ್ತಾ ಕೃಶನಾಗಿ ಫಲಮೂಲಗಳನ್ನು ತಿನ್ನುತ್ತಾ ಜಿತೇಂದ್ರಿಯನು ತಾಪಸಿಯೂ ಧರ್ಮನಿಷ್ಠನೂ ಆಗಿದ್ದನು. ಎತ್ತರವಾದ ಜಟೆಯ ಭಾರವನ್ನು ಹೊತ್ತು ನಾರುಮಡಿ ಕೃಷ್ಣಾಜಿನಗಳನ್ನುಟ್ಟು ನಿಯಮ ಪರನಾಗಿ ಆತ್ಮಜ್ಞಾನನಿಷ್ಠನಾಗಿ ಬ್ರಹ್ಮರ್ಷಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿದ್ದನು. ಆ ಪಾದುಕೆಗಳನ್ನು ಮುಂದಿಟ್ಟುಕೊಂಡು, ಅಂದರೆ ಶ್ರೀರಾಮನ ಪಾದುಕೆಗಳನ್ನು, ಯಾವ ಪಾದುಕೆಗಳನ್ನು ಶ್ರೀರಾಮನು ಚಿತ್ರಕೂಟದಲ್ಲಿ ಕೊಟ್ಟಿದ್ದನು, ಅಂದರೆ ಅಲ್ಲಿ ಚಿತ್ರಕೂಟಕ್ಕೆ ಭರತನು ತಂದಿದ್ದ ಸ್ವರ್ಣ ಖಚಿತ ಪಾದುಕೆಗಳನ್ನು ಶ್ರೀರಾಮನು ಮೆಟ್ಟಿ ಅವುಗಳನ್ನು ಭರತನಿಗೆ ಕೊಟ್ಟಿದ್ದನು. ಅದೇ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ಭೂಮಂಡಲವನ್ನು ಆಳುತ್ತಾ 4 ವರ್ಣದ ಜನರನ್ನು ಎಲ್ಲ ಭಯಗಳಿಂದಲೂ ರಕ್ಷಿಸುತ್ತಿದ್ದನು. ಮಂತ್ರಿಗಳು, ಶುಚಿರ್ಭೂತರಾದ ಪುರೋಹಿತರುಗಳು ಕಾಷಾಯ ವಸ್ತ್ರಗಳನ್ನು ಧರಿಸಿ ಸದಾ ಸಿದ್ಧರಾಗಿದ್ದ ಸೇನಾ ಮುಖಂಡರು ಸಂಗಡವಿದ್ದರು.
ಶ್ರೀರಾಮನೇ ರಾಜ್ಯವನ್ನು ತೊರೆದು ಹೋಗಿದ್ದಾನೆಂದ ಮೇಲೆ ಉಳಿದವರಿಗೆ ಯಾವ ಆಭೂಷಣಗಳಲ್ಲಿ ಆಸಕ್ತಿ ಇರುತ್ತದೆ? ಹೀಗಿರುವ ಕಾಲವೂ ಇತ್ತೇ. ಆ ಕಾಲದಲ್ಲಿ ಶ್ರೀರಾಮನೇ ಕಾಷಾಯ ವಸ್ತ್ರವನ್ನು ಧರಿಸಿ ನಾರು ಮಡಿಯನ್ನುಟ್ಟು ಆ ವನಕ್ಕೆ ಹೋಗಿರುವನೆಂದ ಕೂಡಲೇ ಕೇವಲ ಭರತನಷ್ಟೇ ಅಲ್ಲ, ಭರತನ ಮಂತ್ರಿಗಳು, ಆತನ ಸೇನಾನಿಗಳು ಕೂಡ ಕಾಷಾಯ ವಸ್ತ್ರವನ್ನೇ ಧರಿಸಿ ತಮ್ಮ ಕರ್ತವ್ಯವನ್ನು ತಾವು ಮಾಡುತ್ತಾ, ಆದರೆ ಹೊರಗಡೆಯಲ್ಲಿ ಯಾವ ಭೋಗಗಳಿಗೂ ಐಶ್ವರ್ಯ ಭೋಗಗಳಿಗೂ ಮನಸ್ಸು ಕೊಡದೆ ತಾವು ಕಾಷಾಯ ವಸ್ತ್ರವನ್ನೇ ಧರಿಸಿ ಶ್ರೀರಾಮನಂತೆಯೇ ಜೀವನವನ್ನು ನಡೆಸುತ್ತಿರುವರು. ಆದರೆ ನೆನಪಿರಲಿ, ಅವರಾರು ತಮ್ಮ ಕರ್ತವ್ಯದಿಂದ ವಿಮುಖರಾಗಿರಲಿಲ್ಲ. ಕಾವಿಯನ್ನು ತೊಟ್ಟಿದ್ದರು, ಮಾಡಬೇಕಾದ ಕರ್ತವ್ಯವನ್ನು ಮಾಡುತ್ತಿದ್ದರು. ಧರ್ಮವತ್ಸಲರಾದ ಆ ನಾಗರಿಕರು ನಾರುಮಡಿ ಕೃಷ್ಣಾಜಿನಗಳನ್ನು ಉಟ್ಟಿದ್ದ ರಾಜಪುತ್ರ ಭರತನನ್ನು ಬಿಟ್ಟು ತಾವು ಭೋಗಗಳಲ್ಲಿ ಆಸಕ್ತರಾಗಲು ವಲ್ಲದವರಾಗಿದ್ದರು. ಬೇರೊಂದು ದೇಹವನ್ನು ಧರಿಸಿದ ಧರ್ಮ ದೇವತೆಯಂತಿದ್ದ ಆ ಧರ್ಮಜ್ಞನಿಗೆ ಕೈಜೋಡಿಸಿಕೊಂಡು ವಾಯುಪುತ್ರನಾದ ಹನುಮಂತನು ಹೀಗೆಂದನು: ದಂಡಕಾರಣ್ಯದಲ್ಲಿ ನಾರು ಮಡಿ ಜಟೆಗಳನ್ನು ಧರಿಸಿ ವಾಸ ಮಾಡುತ್ತಲಿರುವ ಯಾವ ಕಾಕುಸ್ಥನಿಗಾಗಿ ನೀನು ಶೋಚಿಸುತ್ತಿರುವೆಯೋ ಆತನು ನಿನಗೆ ಕ್ಷೇಮ ಸಮಾಚಾರವನ್ನು ಹೇಳಿ ಕಳುಹಿಸಿರುವನು. ಎಲೈ ದೇವನೇ, ನಿನಗೆ ಪ್ರಿಯವಾರ್ತೆಯನ್ನು ತಿಳಿಸುತ್ತಿದ್ದೇನೆ. ಈ ಮುಹೂರ್ತದಲ್ಲಿಯೇ, ಅಂದರೆ ಇನ್ನು ಸ್ವಲ್ಪ ಕಾಲದಲ್ಲಿಯೇ ಅಣ್ಣನಾದ ರಾಮನೊಡನೆ ನೀನು ಸೇರಿ ಭೀಕರವಾದ ಈ ದುಃಖವನ್ನು ತೊರೆಯುವೆ. ರಾಮನು ರಾವಣನನ್ನು ಕೊಂದು ಸೀತೆಯನ್ನು ಪುನಃ ಪಡೆದು ಸಕಲ ಇಷ್ಟಾರ್ಥಗಳನ್ನು ಪಡೆದು ಮಹಾಬಲಶಾಲಿಗಳಾದ ಮಿತ್ರರೊಡಗೂಡಿ ಬರುತ್ತಿರುವನು. ಇಲ್ಲಿ ರಾಮನು ಹನುಮಂತನಿಗೆ ಹೇಳುವಾಗ ಸುದೀರ್ಘವಾಗಿ ಚಿತ್ರಕೂಟದಿಂದ ಹೊರಟಾಗಿನಿಂದ ಹಿಡಿದು ಇದುವರೆಗೆ ಏನೇನು ನಡೆಯಿತೋ ಅದೆಲ್ಲವನ್ನು ಪಟ್ಟಿ ಮಾಡಿದಂತೆ ಹೇಳಿದ್ದನು. ಆದರೆ ಹನುಮಂತನು ಅದನ್ನು ಭರತನ ಬಳಿ ಹೇಳುವಾಗ ಅದನ್ನು ತಿರುವು ಮುರುವಾಗಿಸಿ ಆತ ಹೇಳುತ್ತಿರುವ ವಿಧಾನವೇ ಬೇರೆಯಾಗಿದೆ. ಗಮನಿಸಿ, ಮೊದಲಿಗೇ ಹೇಳುತ್ತಿರುವನು ರಾಮನು ರಾವಣನನ್ನು ಕೊಂದು, ಇತ್ತ ರಾವಣನು ಯಾರು, ಆತ ಸೀತೆಯನ್ನು ಅಪಹರಿಸಿದ್ದು ಇದಾವ ವಿಚಾರವು ಭರತನಿಗೂ ತಿಳಿದಿಲ್ಲ. ಆದರೆ ಹನುಮಂತನು ಹೇಳುವಾಗ ಅದೆಲ್ಲವೂ ಅಂತರ್ಗತವಾಗಿರಬೇಕು ಎಂಬ ಆಶಯದಂತೆ ರಾವಣನನ್ನು ಕೊಂದು ಸೀತೆಯನ್ನು ಪುನಃ ಪಡೆದು, ಅಂದರೆ ಆ ರಾವಣನು ಸೀತೆಯನ್ನು ಕದ್ದುಕೊಂಡು ಹೋಗಿರಬಹುದು, ಆತನನ್ನು ಕೊಂದು ರಾಮನು ಪಡೆದಿರಬಹುದು, ಇದೆಲ್ಲವನ್ನು ಭರತನೇ ಊಹಿಸಿಕೊಳ್ಳಬೇಕು. ಇಷ್ಟಾರ್ಥಗಳನ್ನು ತನ್ನ ಸಕಲ ಇಷ್ಟಾರ್ಥಗಳನ್ನು ಪಡೆದು ಮಹಾಬಲಶಾಲಿಗಳಾದ ಮಿತ್ರರೊಡಗೂಡಿ ಬರುತ್ತಿರುವನು. ರಾವಣನನ್ನು ಕೊಂದು ಬಲಶಾಲಿಗಳಾದ ಮಿತ್ರರೊಡಗೂಡಿ ಬರುತ್ತಿರುವನು ಎಂಬುದನ್ನು ಹೇಳಿದ ಕೂಡಲೇ ಭರತನ ಮನಸ್ಸಿ ಮುಖಭಾವವು ಸಂತಸದಿಂದ ಅರಳುತ್ತದೆಯೋ ಅಥವಾ ಬಲಶಾಲಿಗಳಾದ ಮಿತ್ರರು ರಾವಣನನ್ನು ಕೊಂದು ಈ ಮಾತುಗಳನ್ನು ಶಬ್ದಗಳನ್ನು ಕೇಳಿ ಆತನ ಮುಖ ಬಾಡುತ್ತದೆಯೋ, ಇದನ್ನು ಹನುಮಂತನು ಅತಿ ಸೂಕ್ಷ್ಮವಾಗಿ ಗಮನಿಸುತ್ತಿರಬೇಕಲ್ಲವೇ? ನಿಧಾನವಾಗಿ ಕಥೆಯ ಸಂಪೂರ್ಣ ಕಥೆಯನ್ನು ವಿವರಿಸುತ್ತಾ ಕ್ಷಣ ಕ್ಷಣಕ್ಕೂ ಬದಲಾಗುವ ಆತನ ಭಾವನೆಗಳನ್ನು ಗ್ರಹಿಸುವುದಕ್ಕಿಂತಲೂ ನೇರವಾಗಿ ಯಾವ ಒಂದು ವಿಚಾರವನ್ನು ಹೇಳುವುದರಿಂದ ಮುಖಭಾವವು ಕೂಡಲೇ ಬದಲಾಗುತ್ತದೆಯೋ ಅಂತಹ ವಿಚಾರವನ್ನೇ ಹೆಕ್ಕಿ ಹನುಮಂತನು ಮೊದಲು ಹೇಳುತ್ತಿರುವನು. ಮಹಾ ತೇಜಸ್ವಿಯಾದ ಲಕ್ಷ್ಮಣನು ಇಂದ್ರನೊಡನೆ ಶಚೀದೇವಿ ಇರುವಂತೆ ಯಶೋವಂತಳಾದ ವಿದೇಹರಾಜನ ಮಗಳಾದ ಸೀತೆಯು ರಾಮನ ಸಂಗಡವೇ ಇದ್ದಾರೆ. ಈಗಲೂ ಕೂಡ ಅಷ್ಟೇ ಅವರೆಲ್ಲರೂ ಕ್ಷೇಮವಾಗಿದ್ದಾರೆಂಬುದನ್ನೇ ಕೇಳಲಿಕ್ಕಾಗಿ ಭರತನು ಕುತೂಹಲಿಯಾಗಿರುವನೋ ಇಲ್ಲವೋ? ಹನುಮಂತನು ಹೀಗೆನ್ನಲು ಭ್ರಾತೃಪ್ರೇಮಿಯಾದ ಭರತನು ಥಟ್ಟನೆ ಹರ್ಷ ತಾಳಿ ಹಾಗೆಯೇ ಬಿದ್ದು ಬಿಟ್ಟು ಹರ್ಷದಿಂದ ಪ್ರಜ್ಞೆ ತಪ್ಪಿದನು. ಸ್ವಲ್ಪ ಕಾಲವಾದ ಮೇಲೆ ರಘುವಂಶದವನಾದ ಭರತನು ಹೇಗೋ ಸಮಾಧಾನ ತೆಗೆದುಕೊಂಡು ಪ್ರಿಯವನ್ನು ನುಡಿಯುತ್ತಿದ್ದ ಹನುಮಂತನಿಗೆ ಹೀಗೆಂದನು. ಭಾಗ್ಯವಂತನಾದ ಭರತನು ಕಪಿಯನ್ನು ಸಂಭ್ರಮದಿಂದ ಆಲಿಂಗಿಸಿಕೊಂಡು ಪ್ರೀತಿಯಿಂದಲೂ ಸಂತೋಷದಿಂದಲೂ ಹುಟ್ಟು ಬಂದ ಕಣ್ಣೀರು ತೊಟ್ಟುಗಳಿಂದ ಧಾರಾಕಾರವಾಗಿ ನೆನೆಸಿದನು. ನೀನು ದೇವನೋ ಮನುಷ್ಯನೋ ದಯತೋರಿ ಇಲ್ಲಿಗೆ ಬಂದಿರುವೆ. ಎಲೈ ಸೌಮ್ಯನೇ, ಪ್ರಿಯವನ್ನು ನುಡಿಯುತ್ತಿರುವ ನಿನ್ನ ನುಡಿಗಾಗಿ 1,00,000 ಗೋವುಗಳನ್ನು ಉತ್ತಮವಾದ 100 ಗ್ರಾಮಗಳನ್ನು ಕೊಡುವೆನು. ನಿನಗೆ ಭಾರ್ಯೆಯರಾಗಲು ಹೊಂಬಣ್ಣದ ಕಾಂತಿಯಿಂದ ಕೂಡಿ ಸುಂದರವಾದ ಮೂಗು ತೊಡೆಗಳಿಂದ ಕೂಡಿ ಚಂದ್ರನಂತೆ ಸೌಮ್ಯವಾದ ಮುಖಗಳುಳ್ಳವರಾದ 16 ಮಂದಿ ಕನ್ಯೆಯರನ್ನು ಕೊಡುವೆನು. ಅವರು ಒಳ್ಳೆಯ ಕುಂಡಲಗಳನ್ನು ಧರಿಸಿರುವವರಾಗಿ ಶುಭ ನಡತೆಗಳಿಂದ ಕೂಡಿರುವರು. ಸರ್ವಾಭರಣ ಸಂಪನ್ನರಾಗಿ ಉತ್ತಮ ಜಾತಿ ಕುಲದವರಾಗಿರುವರು. ರಾಜಕುಮಾರನು ಕಪಿಶ್ರೇಷ್ಠನು ತಿಳಿಸಿದ ಅದ್ಭುತದಂತಿದ್ದ ಆ ರಾಮಾಗಮನದ ವಾರ್ತೆಯನ್ನು ಕೇಳಿ ರಾಮನನ್ನು ನೋಡುವ ಆಸೆಯಿಂದ ಬಹಳ ಸಂತೋಷವನ್ನು ತಾಳಿದನು ಹಾಗೂ ಹರ್ಷದಿಂದ ಈ ರೀತಿ ಹೇಳುವವನಾದನು. ಭರತನ ಈ ಒಂದು ಪ್ರತಿಕ್ರಿಯೆಯೇ ಸಾಕಲ್ಲವೇ? ಹನುಮಂತನು ಭರತನು ಯಾವ ಗುಣದವನು, ಆತ ಇನ್ನೂ ಎಷ್ಟರ ಮಟ್ಟಿಗೆ ಶ್ರೀರಾಮನಿಗಾಗಿ ಕಾದಿರುವನು ಎಂಬುದನ್ನು ಅರಿತುಕೊಳ್ಳಲು ಮುಂದೆ ಏನು ಹೇಳಬೇಕಾದ ಅವಶ್ಯಕತೆಯೇ ಇಲ್ಲ. ಹಾಗೂ ಹನುಮಂತನಿಗೆ ಹಿಂತಿರುಗಿ ಹೋಗಲು ಭರತನೂ ಬಿಡುವುದಿಲ್ಲ, ಹೋಗುವ ಅವಶ್ಯಕತೆಯೂ ಇಲ್ಲ. ಶ್ರೀರಾಮನು ಇಲ್ಲಿಗೆ ನೇರವಾಗಿ ಬರುವುದಕ್ಕೆ ಯಾವ ಅಡ್ಡಿ ಆತಂಕಗಳು ಇಲ್ಲದಿರುವುದರಿಂದ ಬಹುಶಃ ಹನುಮಂತನು ಹಿಂತಿರುಗಿ ಹೋಗಿ ರಾಮನಿಗೆ ಹೇಳಬೇಕಾದುದೇನೂ ಇರುವುದೇ ಇಲ್ಲ. ಸ್ವತಃ ರಾಮನೂ ಕೂಡ ಹನುಮಂತನ ಈ ಚರ್ಯೆಯಿಂದ, ಅಂದರೆ ಹನುಮಂತನು ಮಾಡಿದ ಈ ಕಾರ್ಯದಿಂದಲೇ ಅಲ್ಲಿರುವ ಪರಿಸ್ಥಿತಿ ಏನೆಂದು ಅರ್ಥ ಮಾಡಿಕೊಳ್ಳುವಂತಹ ಸೂಕ್ಷ್ಮಮತಿಯೇ ಆಗಿರುತ್ತಾನೆ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 128ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.